ಸೊ ದೈಹಿಕ, ಮಾನಸಿಕ, ಆರ್ಥಿಕ, ಸೊ ದಾಂಪತ್ಯ ಇಷ್ಟು 100% ಕ್ಲಿಯರ್ ಆಗುತ್ತೆ ಸಮಸ್ಯೆಗಳು.
ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಡೇ ಟೈಮಲ್ಲಿ ನಿದ್ದೆ ಮಾಡಬಾರ್ದು. ಸೊ ಯಾವುದೇ ಇದಾದರೂ ಕೂಡ, ಅಂದರೆ ಕಾಯಿಲೆ ಹುಷಾರಿಲ್ಲದಿದ್ದಾಗ ಇನ್ನು ಏನು ಮಾಡೋಕ್ಕಾಗಲ್ಲ.
ರೆಸ್ಟ್ ಮಾಡು.
ಸೊ ಅಲ್ಲದೆ ಸೋಂಬೇರಿಯಾಗಿ ನಾವು ಏನು ರೆಸ್ಟ್ ಮಾಡೋದು, ನಿದ್ದೆ ಮಾಡೋದು ಡೇ ಟೈಮಲ್ಲಿ ಮಾಡಬಾರ್ದು.
ಹ್ಞೂ ಹ್ಞೂ
ಸೊ ಸಂಜೆ 6 ಗಂಟೆ ಮೇಲೆ ಊಟ ಮಾಡಬಾರ್ದು. ಸೊ ಇದು ಮಸ್ಟ್ ಆ್ಯಂಡ್ should follow ಮಾಡಬೇಕು ನಾವು.
ನಮಸ್ಕಾರ ವೀಕ್ಷಕರೇ. ಸೊ SMS ಮೆಡಿಟೇಷನಲ್ಲಿ ಒಬ್ಬರು ಸುರೇಶ್ ಅಂತ ಅವರು. ಸೊ ಅವರು ಕೂಡ ನಮ್ಮ ಕನ್ನಡದವರು. ಅವರಲ್ಲಿ ಸೇರಿಕೊಂಡು ಅದರಲ್ಲಿ ಒಂದಷ್ಟು ಅನುಭವಗಳು ಅವ್ರಿಗೆ ಆಗ್ತಾ ಇದೆ. ಅದನ್ನು ನಾನು ಕೂರಿಸ್ಕೊಂಡಿದ್ದೀನಿ, ಅವ್ರ ಜೊತೆ ಮಾತಾಡೋಣ ಅಂತ. ಸೊ ನಮಸ್ಕಾರ ಸುರೇಶ್ ಅವರೇ. ಸೊ SMS ಮೆಡಿಟೇಷನ್ಗೆ ನೀವು ಜಾಯಿನ್ ಆಗಿ ಎಷ್ಟು ದಿನ ಆಗೈತೆ? ನೀವು ಜಾಯಿನ್ ಆದ ಮೇಲಿಂದ ಏನೆಲ್ಲ ಚೇಂಜಸ್ ನಿಮ್ಮಲ್ಲಿ ಆಗ್ತಾ ಇದೆ?
ಒಂದು 15 ಡೇಸು ಕ್ಲಾಸ್ ಕೇಳಿದ್ವಿ. ನಮ್ಮ ಮನೇಲಿ ನಾನು, ನಮ್ಮ ಮಿಸ್ಸಸ್ಸು, ನಮ್ಮಿಬ್ಬರು ಮಕ್ಕಳು ಎಲ್ಲ ಕ್ಲಾಸ್ ಕೇಳಿದ್ವಿ.
ಹ್ಞೂ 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 ಹ್ಞೂ
ಫಸ್ಟು ನಾನು ಇದನ್ನು ತುಂಬ ಈ ವಿಡಿಯೋ ಎಲ್ಲ, ನಿಮ್ಮ ವಿಡಿಯೋ ಎಲ್ಲ ತುಂಬ ನೋಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸರಿ, ಅದು ನನಗಿಷ್ಟ ಆಗಿ ಮತ್ತು ನಮ್ಮ ಮನೇಲೆಲ್ಲ ನಮ್ಮ ಮಿಸ್ಸಸ್ಗೆ ಹೇಳಿದ್ದಕ್ಕೆ ಅವ್ರಿಗೂ ಇಷ್ಟನೇ, ಆಧ್ಯಾತ್ಮದ ಕಡೆ ಅವ್ರಿಗೂ ಇಷ್ಟ ಇದೆ.
ಹ್ಞೂ ಹ್ಞೂ
ಹಂಗಾಗಿ ಟೋಟಲ್ ನಮ್ಮ ಫ್ಯಾಮ್ಲಿ ಎಲ್ಲ ಒಟ್ಟಿಗೆ ಕ್ಲಾಸ್ ಕೇಳಿದ್ವಿ.
ಓಕೆ.
ಕ್ಲಾಸೆಲ್ಲ ಕೇಳಾದಮೇಲೆ ಆಶ್ರಮಕ್ಕೆ ಹೋದ್ವಿ. 4 ಜನನು ಗುರುಜಿ ಹತ್ರ ಮಾತಾಡಿಕೊಂಡು ಆಶ್ರಮಕ್ಕೆ ಹೋದ್ವಿ.
ಹ್ಞೂ ಹ್ಞೂ
ಅಲ್ಲಿ 7 ದಿನ, 7-8 ದಿನ ಇದ್ವಿ ಆಶ್ರಮದಲ್ಲಿ.
ಅಲ್ಲೇ ಆಶ್ರಮದಲ್ಲೇ? ಓಕೆ.
ಅಲ್ಲಿ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದು ಮೆಡಿಟೇಷನ್ನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡೋಂಥ ಆಸೆ ಇತ್ತು ನಮಗೆ.
ಹ್ಞೂ
ಬಟ್ ಮನೇಲೂ ಮಾಡ್ಬೋದಾಗಿತ್ತು, ಹೇಳ್ಕೊಟ್ಟಿದ್ರು ಗುರೂಜಿ ಎಲ್ಲ ಹೇಳ್ಕೊಟ್ಟಿದ್ರು, ಅನಿಲ್ ಸರ್ ಎಲ್ಲ ಹೇಳ್ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಮನೇಲಿ ಮಾಡೋದಕ್ಕಿಂತ ಒಂದೇ ಸರಿ ಆಶ್ರಮಕ್ಕೆ ಹೋಗಿ ಮಾಡೋಣ ಅಂದ್ಬಿಟ್ಟು ನಾವು ಅಲ್ಲೇ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಸರಿ, ನಾವು ಅಷ್ಟು 12ನೇ ತಾರೀಕು ಹೋಗಿದ್ದು, 13ನೇ ತಾರೀಕಿಂದ ಧ್ಯಾನ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ 7 ದಿನ ಚೆನ್ನಾಗಿತ್ತು. ಒಳ್ಳೆ ನನಗಿಂತ ಎಕ್ಸ್ಪೀರಿಯನ್ಸು ನಮ್ಮ ಮಿಸಸ್ ಅವ್ರಿಗೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಓಕೆ, ಸೂಪರ್.
ನಮ್ಮ ಮಿಸಸ್ಗೆ ಮತ್ತು ನಮ್ಮ ಮಕ್ಕಳಿಗೆ ಇಬ್ರಿಗೂ ಅವ್ರಿಗೆಲ್ಲ ತುಂಬ ಚೆನ್ನಾಗಾಯಿತು.
ಹ್ಞೂ ಹ್ಞೂ
ಸ್ವಲ್ಪ ನನಗೆ ಈ ಟೆನ್ಷನ್ನು ಅದು ಹೊರಗಡೆ ಇವಾಗಿನ ಪರಿಸ್ಥಿತಿನಲ್ಲಿ ಆ ಥರ ಇರೋದ್ರಿಂದ ನನಗೆ ಸ್ವಲ್ಪ ಕಮ್ಮಿನೇ, ಬಟ್ ಆಯಿತು.
ಹ್ಞೂ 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 ಹ್ಞೂ
ಬಟ್ ಈಗ ಪ್ರೆಸೆಂಟು ನನಗೇನು ಒಂದು ಸಣ್ಣ ಪಣ್ಣ ಈ ಹೆಲ್ತಿಗೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳಲ್ಲಿ 100% ಕ್ಯೂರ್ ಆಗಿದೆ.
ಹ್ಞೂ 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 ಏನು ತೊಂದರೆ ಇತ್ತು?
ತೊಂದರೆ ಅಂತಂದರೆ ಸ್ವಲ್ಪ ಆಯಾಸ ಆಗ್ತಾಯಿತ್ತು.
ಹ್ಞೂ ಟಯರ್ಡ್. ಹ್ಞೂ ಹ್ಞೂ ಹ್ಞೂ
ಫಸ್ಟೆಲ್ಲ ಡ್ರಿಂಕ್ಸು ಎಲ್ಲ ಮಾಡ್ತಾಯಿದ್ವಿ, ಡ್ರಿಂಕ್ಸು ಮಾಮೂಲಿ ಅವೆಲ್ಲ, ನಾನ್ ವೆಜ್ಜು ಅವೆಲ್ಲ ಕಂಪ್ಲೀಟ್ ಎಲ್ಲ ಬಿಟ್ಬಿಟ್ವಿ ಒಂದೇ ಸರಿಗೆ.
ಹ್ಞೂ ಕಂಪ್ಲೀಟ್. ಓಕೆ.
ಅದು ಕ್ಲಾಸ್ ಕೇಳ್ತಾ ಇದ್ದಂಗೆನೇ ಮನಸ್ಸು ನಮ್ಗೆ ಆಟೋಮೆಟಿಕ್ ಪರಿವರ್ತನೆ ಆಗುತ್ತೆ ಅದು.
ಹ್ಞೂ ಹ್ಞೂ
ಆ ಥರ ಆಯಿತು. ಮತ್ತು ಈ ಕೆಲವು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಇತ್ತು, ಅದೆಲ್ಲ ನಮಗೆ ಗೊತ್ತಾಗ್ತಾ ಇತ್ತು. ಅಂದರೆ ನೋಟ್ ಆಗ್ತಾ ಇತ್ತು ನಮಗೇನೆ. ಆ ಕ್ಲಾಸ್ ಕೇಳ್ತಿರುವಾಗೇನೆ ಇವೆಲ್ಲ ಪರಿವರ್ತನೆ ಆಗ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ಸರಿ ಅಂದ್ಬಿಟ್ಟು ಬರ್ತಾ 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 ಒಂದೊಂದೇ ಒಂದೊಂದೇ ಎಲ್ಲ ಪ್ರಾಬ್ಲಮ್ಸ್, ಈ ಸ್ವಲ್ಪ ವೀಕ್ ಅನ್ಸೋದು, ಗಾಡಿ ತುಂಬ ದೂರ ಓಡ್ಸೋಕ್ಕಾಗ್ತಾ ಇರಲಿಲ್ಲ, ಈ ಥರ ಎಲ್ಲ ಸ್ವಲ್ಪ ಆಯಿತು. ಅದೆಲ್ಲ ಕ್ಲಿಯರ್ ಆಯಿತು.
ಹ್ಮ್ ಹ್ಮ್
ಮತ್ತು ಮನೆಯಲ್ಲೂ ಅಷ್ಟೇ, ಅವ್ರಿಗೂ ಹೆಲ್ತು ಇದೆಲ್ಲ ತುಂಬ ಕ್ಲಿಯರ್ ಆಯಿತು.
ಏನಾಗಿತ್ತು ಸಮಸ್ಯೆ ಅವ್ರದ್ದು?
ಮಾಮೂಲಿ ಸರ್, ಈಗ ಇವಾಗ ಲೇಡೀಸ್ ಅಂದಮೇಲೆ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ, ಅದೆಲ್ಲ ಆಲ್ಮೋಸ್ಟ್ ಕ್ಲಿಯರ್ ಆಯಿತು.
ಓಕೆ.
ಕ್ಲಿಯರ್ ಆಯಿತು.
ಹ್ಮ್ ಹ್ಮ್
ಲೇಡೀಸ್ ಪ್ರಾಬ್ಲಮ್ಸ್ ಅದೆಲ್ಲ ಕ್ಲಿಯರ್ ಆಯಿತು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಏನೋ ಒಂಥರ ಸ್ಪೆಷಲ್, ನಾವು ಹೊಸದಾಗಿ ಒಂಥರ ಹೊಸ ಜೀವನ ಅನ್ನೋ ಥರನೇ ಫೀಲಿಂಗ್ ಆಗ್ತಾ ಇದೆ ನಮ್ಗೆ.
ಒಂದೊಂದು ಕ್ಷಣಗಳು ಹೊಸ ಅನುಭವ.
ಹೊಸ ಅನುಭವ. ಅಂದರೆ ಫಸ್ಟ್ ಇದ್ದಿದ್ದಕ್ಕೂ ಇವಾಗ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಮನೆಯೆಲ್ಲ ಏನೋ ಒಂಚೂರು ಮನಸ್ತಾಪ ಇಲ್ಲ. ಈ ಸಣ್ಣ ಪಣ್ಣ ಮಾಮೂಲಿ ಅವೆಲ್ಲ ಫಸ್ಟ್ ಇದ್ದಿದ್ದೆ, ಬಟ್ ಇವಾಗ ಅದೆಲ್ಲ ಯಾವುದೂ ಇಲ್ಲ, ಎಲ್ಲರೂ ಆರಾಮಾಗಿದ್ವಿ. ಮತ್ತೆ ನಮ್ಮ ಇಬ್ರು ಮಕ್ಕಳು, ಅವರು ಎಜುಕೇಶನ್ ಅಲ್ಲಿ ಅವರು ಇಂಪ್ರೂವ್ ಆಗ್ತಾ ಇದಾರೆ. ಅಂದ್ರೆ ಫಸ್ಟ್ ಈ ಧ್ಯಾನಕ್ಕೆ ಬರಕ್ ಮುಂಚೆಗೂನು ಇವಾಗೂ ಸ್ವಲ್ಪ ಅವರು ಎಜುಕೇಶನ್ ಅಲ್ಲಿ ಸ್ವಲ್ಪ ಮುಂದಾಗ್ತಾ ಇದಾರೆ.
ಚೆನ್ನಾಗಿ ಓದ್ತಾ ಇದ್ದಾರೆ.
ಅಂದ್ರೆ ಇವಾಗ ಸ್ಕೂಲಲ್ಲಿ ಪಾಠ ಮಾಡ್ತಾರೆ, ಅದು ಕೆಲವು ಗ್ಯಾಪ್ನ ಇರೋದು, ಕೆಲವು ಗ್ಯಾಪ್ನ ಇರ್ತಾ ಇರ್ಲಿಲ್ಲ. ಆ ಪ್ರಾಬ್ಲಮ್ ಇಲ್ಲ ಈಗ. ಅದೇನ್ ಹೇಳ್ಕೊಟ್ಟಿರ್ತಾರೆ ಅದು ಪರ್ಫೆಕ್ಟ್ ಆಗಿ ಅವ್ರಿಗೂ ಗ್ಯಾಪ್ನ ಇರುತ್ತೆ.
ಅಂದ್ರೆ ಒಂದ್ಸರಿ ಕೇಳಿದ ಪಾಠ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ.
ಉಳ್ಕೊಳ್ಳುತ್ತೆ. ಮತ್ತೆ ಫಸ್ಟ್ ರಿಪೀಟ್ ಏನಾದರೂ ಒಂದು ಕಲ್ತ್ಕೊಬೇಕಂದ್ರೆ ಅದನ್ನೇ ರಿಪೀಟ್ ರಿಪೀಟ್ ಬಾಯಟ್ ಮಾಡೋದಾಗ್ಲಿ ಇಲ್ಲ ಬರೆಯೋದಾಗ್ಲಿ ಆ ಥರ ಎಲ್ಲ ಮಾಡ್ತಾ ಇದ್ರು. ಆಲ್ಮೋಸ್ಟ್ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಆ ಥರ ಅಂದ್ರೆ ರಿಸ್ಕ್ ಕಮ್ಮಿ ಆಯ್ತು ಅವ್ರಿಗೆ.
ಹ್ಮ್ ಹ್ಮ್
ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ.
ಸೂಪರ್. ಮತ್ತೆ ಅದು ಬಿಟ್ಟು ಈಗ ನಿಮಗೆ ಸಪ್ರೇಟ್ ಬೇರೆ ಏನಾದರೂ ಅನುಭವಗಳಾಗಿದಾವ? ಎಲ್ಲಾದರೂ ಟ್ರಾವೆಲ್ ಮಾಡಿರೋದು ಇಲ್ಲ ಏನಾದರೂ ಈ ಥರ ಹೊಸ ಅನುಭವಗಳು? ನಿಮ್ಮ ಪರ್ಸನಲ್ ಜೀವನ ಚೆನ್ನಾಗಿ ಆಗೈತೆ, ಕುಟುಂಬದಲ್ಲಿದ್ದು ಸಮಸ್ಯೆಗಳು ಕ್ಲಿಯರ್ ಆಗೈತೆ.
ಹೌದು.
ನೀವು ಹೇಳಿದ್ರಿ ಡ್ರಿಂಕ್ಸ್ ಮಾಡ್ತಾ ಇದ್ದೆ, ಅದೆಲ್ಲ ಬಿಟ್ಟಿದ್ದೀನಿ ಅಂತ, ಅವೆಲ್ಲ ತುಂಬ ಬದಲಾವಣೆ.
ಹೌದು.
ಸೊ ಸಾಮಾನ್ಯವಾಗಿ ಈಗ ರಿಯಾಬ್ಗೆಲ್ಲ ಹಾಕ್ತಾರೆ ಕೆಲವ್ರಿಗೆ, ಅದು ಏನು ಹಾಕಿದ್ರು ವಾಪಸ್ ಬಂದ್ಮೇಲೆ ಶುರು ಮಾಡ್ತಾರೆ. ಸಾಮಾನ್ಯವಾಗಿ ಬಿಡೋದು ಕಷ್ಟ. ಬಟ್ ನೀವು ಅವೆಲ್ಲ ಕಂಪ್ಲೀಟ್ ನೀವಾಗ ನೀವೇನೆ ರಿಮೂವ್ ಮಾಡ್ಕೊಂಡಿದ್ದೀರ, ಅದು ಬೆಸ್ಟ್.
ಹೌದು.
ಒಳ್ಳೆ ಒಂದು ಅಲ್ಲಿ ಸೇರಿದಕ್ಕೂ ಇದೊಂದು ಸಾರ್ಥಕ.
ಈಗ ಇನ್ನೊಂದೇನು ಅಂತಂದ್ರೆ, ಫಸ್ಟು ಬಿಡ್ಬೇಕು ಅಂತ ಪ್ರಯತ್ನ ಪಟ್ಟಿದೀವಿ. ಧ್ಯಾನಕ್ಕೆ ಬರಕ್ ಮುಂಚೆ ಬಿಡ್ಬೇಕು ಅಂತ ಪ್ರಯತ್ನ ಪಟ್ಟು ಆ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಬಾರ್ ಇದ್ರೆ ಆಟೋಮೆಟಿಕ್ ಇವತ್ತು ಒಂದಿನ <laughs> ಹಾಕ್ಬಿಡೋಣ,
ಇವತ್ತು ಕುಡ್ದು ಬಿಡೋಣ, ನಾಳೆಯಿಂದ ಬಿಡೋಣ,
ಆ ಥರ ಎಲ್ಲ ಆಗ್ತಾ ಇತ್ತು ನಮ್ಗೆ. ಈ ಧ್ಯಾನಕ್ಕೆ ಬರಕ್ ಮುಂಚೆ ಪ್ರಯತ್ನ ಪಟ್ಟಾಗ ಈ ತರ ಆಗ್ತಾ ಇತ್ತು. ಆದ್ರೆ ನಾವು ಅದನ್ನೇ ಮತ್ತೆ ಹಾಕ್ಬಿಟ್ಟು ಮತ್ತೆ ಇವತ್ತು ಒಂದಿನ ಇವತ್ತೊಂದಿನ ಈ ತರ ಆಗ್ತಾ ಇತ್ತು. ಬಟ್ ಧ್ಯಾನಕ್ಕೆ ಬಂದ್ಮೇಲೆ ಅದು ಮುಂದೆ ಆದ್ರೂ ಹೋಗ್ಲಿ ಅಥವಾ ಒಳಗಡೆ ಆದ್ರೂ ಹೋಗ್ಲಿ ಆ ಫೀಲ್ ಬರಲ್ಲ. ಅಕಸ್ಮಾತ್ ಬಾರ್ ಒಳಗಡೆ ಹೋಗೋ ಪರಿಸ್ಥಿತಿ ಬಂದಾಗ ಕೂಡ ಹೋದ್ರು ಕೂಡ ಆ ಫೀಲ್ ಇವಾಗ ಆಗ್ತಾ ಇಲ್ಲ.
ಸೂಪರ್, ಒಳ್ಳೆ ಒಂದು ಅನುಭವ.
ಅದು ಆ ಥರ.
ಸೂಪರ್. ಈಗ ನಿಮ್ಮ ಮಿಸ್ಸಸ್ ಅವ್ರಿಗೆ ಕೇಳಿದ್ರೆ ಯಾವ ಥರ ಈ ಅನುಭವ ಆಗೈತೆ?
ಅವರು ಟ್ರಾವೆಲಿಂಗ್ ಎಲ್ಲ ಹೋಗಿದ್ದಾರೆ, ಒಳ್ಳೆ ಲೊಕೇಶನ್ಗೆಲ್ಲ ಹೋಗಿ ಈ ಫ್ಲವರ್ಸು ಸ್ಮೆಲ್ಲು, ಪ್ರಕೃತಿನಲ್ಲಿ ಬೆರ್ತಿರೋ ಥರ ಆ ಥರ ಎಲ್ಲ ಟ್ರಾವೆಲಿಂಗ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ ಅವ್ರಿಗೆ.
ಹೋಗಿದ್ದಾರಾ? ಓಕೆ, ಅವರು ಆಲ್ರೆಡಿ ಹೊರಗಡೆ ಓಡಾಡ್ತಾ ಇದ್ದಾರೆ.
ಹೌದು, ಅವರು ಹಾಂ ಹಾಂ ಹಾಂ
ಅವ್ರದ್ದೊಂದು ಏನೋ ಸೂಕ್ಷ್ಮ ಶರೀರ ಅನ್ನೋ ಥರ ಹೋಗ್ತದೆ ಆಚೆ. ಹುಡುಗರಿಗೆ
ಹುಡುಗರಿಗೆಲ್ಲ ಅವರು ಕೆಲವು ಕಡೆ ಹೋಗ್ತಾ ಇದಾರೆ, ಅಂದರೆ ಅಷ್ಟು ಇಲ್ಲ ಇನ್ನು.
ಹ್ಞೂ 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 ನಿಮಗಿನ್ನ ಆ ಥರ ಆಗಿಲ್ಲ?
ಕೆಲವು ಸುಮ್ಮನೆ ಏನೋ ಅವ್ರು ಸ್ವಲ್ಪ. ಇಲ್ಲ, ನನಗಿನ್ನ ಆ ಥರ ಇಲ್ಲ.
ಓಕೆ, ನಿಮ್ಮ ಮಿಸಸ್ಗೆ ಮಕ್ಕಳಿಗೆ ಸ್ವಲ್ಪ ಆಗಿದೆ.
ನನ್ಗೆ ಸ್ವಲ್ಪ ಈ ಕೆಲಸದ್ದು ಪ್ರೆಷರು ಅದು ಇದು ಇರೋದ್ರಿಂದ ಚೂರು ಡಿಸ್ಟರ್ಬ್, ಆ ಥರ ಇನ್ನೂ ಫಿಟ್ ಆಗಿಲ್ಲ.
ಇನ್ನೂ ಕಂಪ್ಲೀಟಾಗಿ ನೀವು ಅದರಲ್ಲಿ ಕುತ್ಕೊಳಕ್ಕಾಗಿಲ್ಲ. ಹ್ಞೂ
ಬಟ್ ನನಗೆ ಇದ್ದಿದ್ದು ಹೆಲ್ತ್ ಪ್ರಾಬ್ಲಮ್ಮು, ಸಣ್ಣ ಸಣ್ಣ ಇವಾಗ ಹಳೆ ನೋವು, ಈ ಆಕ್ಸಿಡೆಂಟಲ್ಲಿ ಆಗಿತ್ತು ಒಂದು ಸಾರಿ.
ಹ್ಞೂ ಹ್ಞೂ
ಕೈ ನನಗೆ ಈ ಕೈ ನನಗೆ ಇಷ್ಟು ಎತ್ತಕ್ಕಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಬಂದಮೇಲೆ ಏನಿಲ್ಲ, ಇವಾಗ ಆರಾಮಾಗಿದ್ದೀನಿ. ಮತ್ತು ಬಾಡಿ ಫುಲ್ ವೆಯ್ಟ್ ಇರೋ ಥರ ಫೀಲ್ ಆಗ್ತಾ ಇತ್ತು ನನಗೆ ಫಸ್ಟು.
ಮೊದಲು
ಫುಲ್ ಹಗುರ ಇವಾಗ, ಫುಲ್ ಹಗುರವಾಗಿದ್ದೀನಿ.
ರಿಲ್ಯಾಕ್ಸ್, ಫ್ರೀ ಆಗಿದೆ.
ಹಾಂ, ಫುಲ್ ಫ್ರೀ ಇದೆ.
ಸೂಪರ್. ಅದು ಯಾವ್ದಾರ ಏನಾದರೂ ಚಿಕಿತ್ಸೆ ಆಯಿತಾ ಅದಕ್ಕೆ ಧ್ಯಾನದಲ್ಲಿ, ಇಲ್ಲಾಂದರೆ ಅದು ಹಾಗೇನೆ ಡೈರೆಕ್ಟಾಗಿ ಕಂಪ್ಲೀಟ್ ಆಯ್ತಾ
ಒಂದ್ಸರಿ ನನಗೆ ಇಲ್ಲಿ ಒಕ್ಳ ಹತ್ರ ಆದಂಗೆ ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ.
ಏನಾಯಿತು ಅಂತ?
ಫುಲ್ ವೈಬ್ರೇಷನ್ನು, ಈಗ ಮೊಬೈಲ್ ವೈಬ್ರೇಷನ್ ಆಗುತ್ತಲ್ಲ, ಸೇಮ್ ಅದೇ ಥರನೇ ನನಗೆ ಇಲ್ಲ ಆಯಿತು, ಒಕ್ಳ ಹತ್ರ ಆಯಿತು.
ಹ್ಞೂ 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 ಹ್ಞೂ
ಅಷ್ಟಾದಮೇಲೆ ಕಂಪ್ಲೀಟ್ ನನಗೇನು ಆ ಥರ ಎಲ್ಲ ನೋವು ಅದೆಲ್ಲ ಏನು ನನಗೆ ಫೀಲ್ ಆಯಿತು.
ಎಷ್ಟು ದಿವಸದಿಂದ ಈಗ ಧ್ಯಾನ ನೀವು ಮಾಡ್ತಾ ಇರೋದು?
ಈಗ 45 ಡೇಸು ಫಸ್ಟು ಇದಾಯಿತು, ಒಂದು ಕಂಪ್ಲೀಟ್ ಆಯಿತು.
ಒಂದಿದು ಕಂಪ್ಲೀಟ್ ಆಗೈತೆ. ಹ್ಞೂ
ಈಗ ಇದರಲ್ಲಿ ರೆಸ್ಟಲ್ಲಿ ಇದ್ದೀನಿ, ಅಂದರೆ ಬ್ರೇಕಲ್ಲಿ ಇದ್ದೀನಿ.
ಹ್ಞೂ ಬ್ರೇಕ್
ಇನ್ನೊಂದು 5 ಡೇಸು, 5-6 ಡೇಸ್.
ಅಂದರೆ ಒಂದು ಸೆಷನ್ ಅಷ್ಟೇ ಕಂಪ್ಲೀಟ್ ಆಗಿರೋದಕ್ಕೆ ಇವಾಗ ಇಷ್ಟು ಬದಲಾವಣೆಗಳು ನಿಮ್ಮಲ್ಲಿ ಆಗಿರೋದು.
ಹೌದು ಹೌದು,
ಸೂಪರ್. ಇನ್ನು ಈಗ ಜಸ್ಟ್ ನೀವು ಒಂದೂವರೆ ತಿಂಗಳು ಹೆಚ್ಚು ಕಮ್ಮಿ ಆಗೈತೆ ಅಂತ ಅನ್ಬೋದು.
ಹಾಂ ಹಾಂ ಹೌದು ಹೌದು ಹೌದು.
SMS meditation ಶುರು ಮಾಡಿ. ಸೂಪರ್, ಒಳ್ಳೆ ವಿಚಾರಗಳು ನಿಮ್ಮದು ಸುರೇಶ್ ಅವರು. ಯಾಕಂದರೆ ಅವರು ಈಗ ಸೇರ್ಕೊಂಡಿದ್ದಾರೆ, ಆದರೂ ಕೆಲವೊಂದಷ್ಟು ಅವ್ರ ಕುಟುಂಬದ ಡಿಸ್ಟರ್ಬ್ಗಳೆಲ್ಲ ಹೋಗಿ ಶಾಂತವಾಗೈತೆ, ಹೊಸ ಜೀವನ ಏನೋ ಹೊಸ್ದಾಗಿ ಕಾಣ್ತಾ ಇದೆ ಅನ್ನೋ ಫೀಲಿಂಗ್ ಆಗಿದೆ ಅವ್ರಿಗೆ. ಅವರಲ್ಲಿ ಇದ್ದಿದ್ದು ಕೆಲವೊಂದಷ್ಟು ಕೆಟ್ಟದ್ದೇನಿತ್ತು ಅದೆಲ್ಲ ಕ್ಲಿಯರ್ ಆಗಿ ಕುಟುಂಬ ಹ್ಯಾಪಿಯಾಗಿದೆ. ಸೊ ಈ ಒಂದಷ್ಟು ಅನುಭವಗಳ ಬಗ್ಗೆ ನಾನು ಅನಿಲ್ ಅವ್ರ ಹತ್ರ ಮತ್ತೆ ಮಾತಾಡ್ತೀನಿ. ಸೊ ನಮಸ್ಕಾರ ಸುರೇಶ್.
ನಮಸ್ಕಾರ.
ಅನಿಲ್ ಅವ್ರೀಗ ಸುರೇಶ್ ಅವರು ಅವ್ರಿಗಾಗಿದ್ದ ಕೆಲವೊಂದಷ್ಟು ಅನುಭವಗಳು ಹೇಳಿದ್ರು. ಸೊ ಈ ಥರದ್ದು ಕ್ಲಾಸ್ಗಳಲ್ಲಿ ಸಾಕಷ್ಟು ಜನಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಆಗ್ಬೋದು. ಸೊ ಇದ್ರ ಬಗ್ಗೆ ಬೇರೆ ಎಲ್ಲನೂ ಒಂದಷ್ಟು ಯಾರೆಲ್ಲ ಸೇರಿರ್ತಾರೆ SMS ಮೆಡಿಟೇಷನಲ್ಲಿ, ಬೇಸಿಕಲಿ ಕೆಲವೊಂದಷ್ಟು ಅವ್ರ ಲೈಫಲ್ಲಿ ಏನು ಬದಲಾಗ್ಬಿಡುತ್ತೆ. ಅವ್ರು ಹೇಳಿರೋದು ಡ್ರಿಂಕ್ಸ್ ಬಿಟ್ಟರು, ನಾನ್ ವೆಜ್ ಬಿಟ್ಟರು, ಫ್ಯಾಮಿಲಿನಲ್ಲಿ ಎಲ್ಲ ಒಂದು ಸಣ್ಣ ಪುಟ್ಟ ಇತ್ತು, ಅವೆಲ್ಲ ಕ್ಲಿಯರ್ ಆಯಿತು, ಆರೋಗ್ಯ ಸರಿ ಹೋಯಿತು, ಇವೆಲ್ಲ ಹೇಳಿದ್ರು. ಸೊ ಇದು ಎಲ್ಲರಿಗೂ ಆಗುತ್ತಾ, ಕೆಲವ್ರಿಗೆ ಮಾತ್ರ ಆಗುತ್ತಾ?
ಖಂಡಿತ ಖಂಡಿತ ಖಂಡಿತ. ಸೊ ಅಂದರೆ ಅದಕ್ಕೆ ಆ ಗುರುಜಿ ಹೇಳ್ತಾ ಇರುವಂಥದ್ದು 10 ದಿನದ ಕ್ಲಾಸನ್ನು ನೀವು ಅಟೆಂಡ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಅವರ ವಾಯ್ಸ್ನ ವೈಬ್ರೇಷನ್ ಇದೆಯಲ್ಲ, ಸೊ ಅದು ನಮಗೆ ತಟ್ಟಿಸೋಕೆ ಆಟೋಮೆಟಿಕ್ಕಾಗಿ ಚೇಂಜಸ್ ಆಗ್ತಾ ಬರುತ್ತೆ.
ಹ್ಞೂ ಓಕೆ, ಗುರುಜಿಯವ್ರ ವಾಯ್ಸ್ ಮುಖಾಂತರ
ಹೌದು, ಅದು ಒಂದೇ ದಿನದಲ್ಲಿ ಆಗುತ್ತೆ, ಆದರೂ ಕೂಡ ಅದು 10 ದಿನ ಅವರು ಹೇಳ್ತಾರೆ. ಸೊ ಹಾಗಾಗಿ ನಾವು 10 ದಿನ ನಾವು ಅಟೆಂಡ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಕೆಲವೊಬ್ಬರಿಗೆ ಏನು ಸಡನ್ ಆಗಿ ಅದು ಏನು ರಿಯಾಕ್ಷನ್ ಆಗಲ್ಲ ಅದು. ಸೊ ಹಂಗಾಗಿ ಕೆಲವರಿಗೆ 10 ದಿನ ಟೈಮ್ ತಗೊಳುತ್ತೆ.
ಹ್ಞೂ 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 ಹ್ಞೂ
ಸೊ ಬರೀ ಕ್ಲಾಸ್ ಕೇಳ್ಕೊಂಡು ಎಷ್ಟೋ ಜನಕ್ಕೆ ಕಾಯಿಲೆಗಳು ವಾಸಿಯಾಗಿದೆ. ಸೊ ಇವತ್ತು ಬೆಳಿಗ್ಗೆ ಕೂಡ ಅರ್ಲಿ ಮಾರ್ನಿಂಗ್ ಕ್ಲಾಸಸ್ ಇರುತ್ತಲ್ಲ 4:30ಯಲ್ಲಿ ಒಬ್ಬರು ಕನ್ನಡದವರೇ ಮಾತಾಡ್ತಾ ಇದ್ರು.
ಹೌದಾ? ಹಾಂ. ಹ್ಞೂ ಹ್ಞೂ
ಸೊ ಅವ್ರಿಗೆ ಏನು ಬಾಡಿಲಿ ಅಲರ್ಜಿ ಎಲ್ಲ ಇತ್ತಂತ.
ಹ್ಞೂ ಹ್ಞೂ
ಸೊ ಅದಕ್ಕೆ ಏನು ಮತ್ತೊಬ್ರು ನಮ್ಮ SMS meditation ಮಾಡೋರು ಸಜೆಷನ್ ಕೊಟ್ಟರು, ನಾವೆಲ್ಲ ತಣ್ಣೀರ್ಲಿ ಸ್ನಾನ ಮಾಡೋದು. ಸೊ ತಣ್ಣೀರ್ಲಿ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಏನು ಗುರೂಜಿ ಕ್ಲಾಸ್ ಕೇಳಬೇಕು, ಸೊ ಅವಾಗ ಏನಾದರೂ ಆಗುತ್ತೆ ಅಂತ. ಸೊ ಇವನೇನು ಮಾಡಿದಾನೆ ಅದನ್ನ ಕೇಳಿ ಮೊನ್ನೆ ಏನೋ ನಿನ್ನೆನೋ ಮೊನ್ನೆನೋ ಏನೋ ಹೇಳಿದಂತೆ. ಸೊ ನಿನ್ನೆಯಿಂದ ಅವನು ಏನು ತಣ್ಣೀರ್ಲಿ ಸ್ನಾನ ಮಾಡ್ತಾ ಇದ್ದಾನೆ, ಇವತ್ತು ಮಾಡಿದ್ದಾನೆ. ಸೊ ಇವತ್ತು ಬೆಳಿಗ್ಗೆ ಹೇಳ್ತಾ ಇದ್ದಾನೆ ಅವ್ನಿಗೆ ಇಚ್ಚಿಂಗ್ ಎಲ್ಲ ಕಡಿಮೆ ಆಗಿದೆ ಅಂತ. ಸೊ ಒಂಥರ ಗುಳೆ ಗುಳೆ ಆಗಿತ್ತಂತೆ.
ಓಕೆ.
ಸೊ ಅದು ಬಹಳ ಇಚ್ಚಿಂಗ್ ಆಗ್ತಾ ಇತ್ತು. ಇವತ್ತು ಬೆಳಿಗ್ಗೆ ಅವನು ಅದನ್ನ ಹೇಳ್ತಾ ಇದ್ದ. ಸೊ ಅಂದ್ರೆ ಅವರು ಅದು ಹೆಂಗೆ ಅಂತ ಹೇಳಿದ್ರೆ, ಸೊ ಅದು ಗುರುಗಳ ಬಗ್ಗೆ ನಮಗೆ ಹೇಳಕ್ಕೆ ಆಗಲ್ಲ. ಸೊ ಎಕ್ಸ್ಪ್ಲೇನ್ ಮಾಡೋದು ತುಂಬಾ ಕಷ್ಟ ಅದು. ಸೊ ಗುರು ಅನ್ನುವಂಥ ಸ್ಥಾನ ಅದು ತುಂಬಾ ಎಷ್ಟೋ ಮೇಲೆ ಇದೆ. ಸೊ ನಾವು ಅದು ಹಿಂಗ್ ನೋಡಿದ್ರು ತಲುಪಕ್ಕಾಗಲ್ಲ. ಸೊ ಅದು ಬೇರೆನೇ ಇದೆ. ಸೊ ಇವ್ರ ಬಗ್ಗೆ ಇನ್ನೇನು ಹೇಳೋದು, ಇವಾಗ ನೋಡೋತ್ತಿಗೆ ನಮಗೆ ಸಾಮಾನ್ಯ ಮನುಷ್ಯ ಅಷ್ಟೇ. ಸೊ ಗುರೂಜಿಯವರು, ಸೊ ಇವ್ರು ಏನು ಅಂತ ಗೊತ್ತಾಗಬೇಕು ಅಂದ್ರೆ ಈ ಮೆಡಿಟೇಷನ್ ಮಾಡಬೇಕು. ಸೊ ಅವ್ರ ಜೊತೆ ನಾವು ಸೂಕ್ಷ್ಮದಲ್ಲಿ ಕನೆಕ್ಟ್ ಆಗಬೇಕು. ಸೊ ಅವಾಗ ಅವ್ರು ಏನು ಅಂತ ಗೊತ್ತಾಗುತ್ತೆ. ಸೊ ನನಗೆ ಎಷ್ಟೋ ವಿಚಾರಗಳ ಬಗ್ಗೆ ಅವರೆಲ್ಲ ಹೇಳ್ಕೊಡ್ತಾ ಇರ್ತಾರೆ, ಸೂಕ್ಷ್ಮದಲ್ಲಿ ಬಂದು ಹೇಳ್ಕೊಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಸೊ ಅದೇ ರೀತಿ ಒಂದು ಏನು ಇವಾಗ ಕಾಯಿಲೆಗಳ ಬಗ್ಗೆ ಮಾತಾಡ್ತಿದ್ವಲ್ಲ, ಸೊ ದೈಹಿಕ, ಮಾನಸಿಕ, ಆರ್ಥಿಕ, ಸೊ ದಾಂಪತ್ಯ ಇಷ್ಟು 100% ಕ್ಲಿಯರ್ ಆಗುತ್ತೆ ಸಮಸ್ಯೆಗಳು.
ಸೂಪರ್
ಬಟ್ ಏನು ಅಂತಂದ್ರೆ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ಸೊ ಅಂದ್ರೆ ಏನು ಡೇ ಟೈಮಲ್ಲಿ ನಿದ್ದೆ ಮಾಡಬಾರ್ದು. ಸೊ ಯಾವುದೇ ಇದಾದ್ರೂ ಕೂಡ ಅಂದ್ರೆ ಕಾಯಿಲೆ ಹುಷಾರಿಲ್ಲದಿದ್ದಾಗ ಇನ್ನು ಏನು ಮಾಡೋಕ್ಕಾಗಲ್ಲ.
ರೆಸ್ಟ್ ಮಾಡು.
ಸೊ ಅಲ್ಲದೆ ಸೋಂಬೇರಿಯಾಗಿ ನಾವು ಏನು ರೆಸ್ಟ್ ಮಾಡೋದು, ನಿದ್ದೆ ಮಾಡೋದು ಡೇ ಟೈಮಲ್ಲಿ ಮಾಡಬಾರ್ದು. ಸೊ ಸಂಜೆ 6 ಗಂಟೆ ಮೇಲೆ ಊಟ ಮಾಡಬಾರ್ದು. ಸೊ ಇದು ಮಸ್ಟ್ ಆ್ಯಂಡ್ should follow ಮಾಡಬೇಕು ನಾವು.
ಈಗ ಇದರಲ್ಲಿ ಇವಾಗ ನೀವೇನು ಹೇಳಿದ್ರಿ, ಇದು SMS meditation ಮಾಡೋರು ಮಾತ್ರ ಈಗ ಈಗ ಮಾಡೋದ್ರಿಂದ ಹಿಂಗ ಇಲ್ಲ ಕಾಮನ್ ಆಗಿ ಬೇರೆಯವರು ಕೂಡ ಡೇ ಟೈಮ್ನಲ್ಲಿ ಇದೆ ಅಂದರೆ, ಈಗ ನಾನು ಹೇಳ್ತಿರೋದು ಒಂದು ಹೆಲ್ತಿ ಲೈಫ್ಗೋಸ್ಕರ ನಾವು SMS meditation ನಮಗೆ ಬೇಕಾಗಿಲ್ಲ ಅಂತ ಇಟ್ಕೊಳ್ಳೋಣ.
ಹೌದು ಹೌದು, ಬೇರೆಯವ್ರಿಗೆ ಆ ರೀತಿ ಓಕೆ,
ಸೊ ನಾವು ಕೂಡ ಆರೋಗ್ಯವಾಗಿರ್ಬೇಕು ಅಂದರೆ ಡೇ ಟೈಮ್ನಲ್ಲಿ ನಿದ್ದೆ ಮಾಡೋದು ಇವ್ರಿಗೆ ಎಫೆಕ್ಟ್ ಆಗುತ್ತಾ ರೆಗ್ಯುಲರ್ ಆಗಿ ಏನಾದರೂ ಈ ಒಂದು ವಾತಾವರಣದಲ್ಲಿ?
ಅದು ಕಾಯಿಲೆ ಜಾಸ್ತಿ ಆಗುತ್ತೆ, ಅಸೌಖ್ಯ ಬರುತ್ತೆ ಕಾಯಿಲೆ ಬರಲಿಕ್ಕೆ.
ಹೌದಾ? ಹಾಂ ಹಾಂ ಹಾಂ
ಇನ್ನೊಂದು ಏನಾಗುತ್ತೆ ಅಂದರೆ ನಮಗೆ ಡೇ ಟೈಮಲ್ಲಿ ನಿದ್ದೆ ಮಾಡೋದಕ್ಕೆ ನೈಟಲ್ಲಿ ನಿದ್ದೆ ಟೈಮ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಇಲ್ಲಿ ಮಾಡಿದರೆ
ಸೊ ಅದು ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ.
ಓಕೆ, ನೈಟ್ ನಿದ್ದೆ ಬೆಸ್ಟು.
ನೈಟ್ ನಿದ್ದೆ, ನೈಟ್ ಅನ್ನೋದೇ ನಿದ್ದೆ ಮಾಡ್ಲಿಕ್ಕಿರುವಂಥದ್ದು.
ಓಕೆ, ಡೇನಲ್ಲಿ ಎಚ್ಚರಿಕೆ ಇರೋದು ಒಳ್ಳೆಯದು. ಆಯಾಸ ಆದರೂ ಕುತ್ಕೊಂಡು ರೆಸ್ಟ್ ಮಾಡಬೇಕು, ಮತ್ತೆ
ಹೌದು ಹೌದು ಹೌದು. ನಂತರ 6 ಗಂಟೆ ಮೇಲೆ ಯಾಕೆಂತಂದ್ರೆ ಸೂರ್ಯಾಸ್ತಮ ಆದಮೇಲೆ ಡೈಜೆಷನ್ ಇದು ಕಡಿಮೆ ಆಗ್ತಾ ಬರುತ್ತೆ.
ಊಟ ತಿನ್ನೋದು ಬೇಡ.
ಸೊ ಹಂಗಾಗಿ ನಾವು ಈಗ ನೈಟ್ ಇವಾಗ ಏನಾಗ್ತೀವಿ, ಸ್ವಿಗ್ಗಿ ಝೊಮ್ಯಾಟೊ ಅದು ಇದು ಆರ್ಡರ್ ಮಾಡ್ತೀವಿ, ತಿಂತೀವಿ, ತಿಂದಂಗೆ ಹೋಗಿ ಮಲಗ್ತೀವಿ, ಅದು ಸರಿಯಾಗಿ ಡೈಜೆಸ್ಟ್ ಆಗಲ್ಲ.
ಹ್ಞೂ
ಸೊ ನಮಗೆ ಹೊಟ್ಟೆ ಬರೋದು ಅಥವಾ ಬೇರೆ ಬೇರೆ ಕೊಲೆಸ್ಟ್ರಾಲ್ ಸಮಸ್ಯೆಗಳು, ಈ ಥರ ಸಮಸ್ಯೆಗಳೆಲ್ಲ ಬರುತ್ತೆ.
ಹ್ಞೂ ಅಂದರೆ ನೈಟು 6 ಗಂಟೆ ಮೇಲೆ ಬೇಡ.
ಸೊ ನಾರ್ಮಲಾಗಿ ಈಗ ಮೆಡಿಟೇಷನ್ ಮಾಡದವರು ಸೊ ಇದು ಎರಡನ್ನ ಪಾಲಿಸೋದು ತುಂಬ ಒಳ್ಳೆಯದು.
ಹ್ಞೂ
ಸೊ ಅವ್ರ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ
ಡೇ ಟೈಮ್ ನಿದ್ದೆ ಬಿಟ್ಬಿಡಿ, 6 ಗಂಟೆ ಮೇಲೆ ಊಟ ಮಾಡೋದು.
ಹ್ಞೂ ಸ್ಟಾಪ್.
ನಂತರ ಮುಖ್ಯವಾಗಿ ನಾನ್ ವೆಜ್
ನಾನ್ ವೆಜ್ ಬಿಟ್ಬಿಡ್ಬೇಕು.
ಸೊ ಈಗ ಸಾಕಷ್ಟು ಜನ ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಗೆ ಕನ್ವರ್ಟ್ ಆಗ್ತಾವ್ರೆ, ವೆಜ್ಜವ್ರು ಕೂಡ. ಯಾಕಂದರೆ ನಾನ್ ವೆಜ್ ಅಷ್ಟೊಂದು ಈಗ ಒಂದು ಒಳ್ಳೆ ಪೌಷ್ಟಿಕಾಂಶದ ಫುಡ್ಡು ಇಲ್ಲ ಟೇಸ್ಟಿ ಫುಡ್ಡು ಈ ವೆಜಿಟೇರಿಯನ್ನಲ್ಲಿ ಸಿಗದೆ ಇರೋ ಅಂಥದ್ದು ಏನೋ ಅಲ್ಲಿ ಟೇಸ್ಟ್ ಇದೆ ಅಂತ ಸಾಕಷ್ಟು ಕನ್ವರ್ಟ್ ಆಗೋರ್ನ ನೋಡಿದ್ದೀವಿ.
ಸರ್, ಇವಾಗ ಒಂದು ನೋಡಿ, ಇವಾಗ ನಾವು ಒಂದು ಹೇಳ್ತೀವಿ ಏನು, ಸರ್ವೇ ಜನೋ ಸುಖಿನೋ ಭವಂತು ಅಂತ ಅಲ್ವಾ?
ಹ್ಮ್ ಹ್ಮ್
ಸರ್ವೇ ಜನೋ ಸುಖಿನೋ ಭವಂತು ಅಂದ್ರೆ ಭೂಮಿಲಿರುವಂಥ ಎಲ್ಲ ಏನು ಚರಾಚರಗಳು ಎಲ್ಲವೂ ಕೂಡ ಸುಖವಾಗಿರ್ಲಿ ಅಂತ, ಅಲ್ಲದೆ ಬರೀ ಮನುಷ್ಯ ಮಾತ್ರ ಸುಖವಾಗಿರ್ಲಿ ಅಂತ ಅಲ್ಲ ಅದಿರುವಂಥದ್ದು.
ಹ್ಮ್
ಸೊ ನಾವೇನ್ ಮಾಡ್ತೀವಿ, ಸ್ವಾರ್ಥಿಗಳು, ಬರೀ ಮನುಷ್ಯ ಸುಖವಾಗಿದ್ರೆ ಸಾಕು, ಅವನ ಸುಖಕ್ಕೋಸ್ಕರ ಸೊ ಅವನು ಉಳಿದದನ್ನೆಲ್ಲ ಏನು ನಾಶ ಮಾಡ್ತಾ ಇದ್ದಾನೆ, ಪ್ರಕೃತಿನ ನಾಶ ಮಾಡ್ತಾನೆ, ಪ್ರಾಣಿಗಳನ್ನ ನಾಶ ಮಾಡ್ತಾ ಇದ್ದಾನೆ.
ಹ್ಮ್ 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 ಹೌದು.
ಸೊ ಅದು ನೋಡಿ ಭೂಮಿ ಬಂದಿರುವಂಥ ಅದ್ರ ಖುಷಿಗೋಸ್ಕರ ಅದು ಬಂದಿರುವಂಥದ್ದು, ಅದರ ಆತ್ಮ ಸುಖಕ್ಕೋಸ್ಕರ ಅದು ಬಂದಿರುವಂಥದ್ದು.
ಹ್ಮ್ ಹ್ಮ್
ಸೊ ನಾವು ನಮ್ಮ ಖುಷಿಗೋಸ್ಕರ ಬದುಕ್ತಾ ಇದ್ವಿ, ಅದು ಅದ್ರ ಖುಷಿಗೋಸ್ಕರ ಬದುಕ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ನಾವೇನ್ ಮಾಡ್ತೀವಿ, ಅದರ ಹತ್ರಕ್ಕೆ ಹೋದ್ರೆ ಅದು ನಮ್ಮನ್ನ ಏನು ಮಾಡ್ತಾ ಇಲ್ಲ, ಸೊ ಅದು ಬಿಟ್ಬಿಡ್ತಾ ಇದೆ, ನೀವು ಕಾಡಲ್ಲೆಲ್ಲ ಅದ್ರ ಜೊತೆ ನೀವು ಓಡಾಡಿ.
ಹ್ಮ್
ಬಟ್ ನಮ್ಮ ಏರಿಯಾದಲ್ಲಿ ಬೇರೆ ಪ್ರಾಣಿಗಳು ಬರೋದನ್ನ ನಾವು ಇಷ್ಟಪಡಲ್ಲ.
ಹ್ಮ್
ಈವನ್ ಒಂದು ಸೊಳ್ಳೆ ಬರೋದು ಕೂಡ ನಾವು ಇಷ್ಟಪಡಲ್ಲ, ಮದ್ದೊಡೆದು ಸಾಯಿಸ್ತೀವಿ. ಇರುವ ಮನೆ ಒಳಗೆ ಬಂದರೂ ಬಿಡಲ್ಲ, ಸಾಯಿಸ್ತಾ ಇರ್ತೀವಿ.
ಹ್ಮ್ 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 ಹೌದು.
ಜಿರಳೆ ಬಂದರೂ ಸಾಯಿಸ್ತಾ ಇರ್ತೀವಿ. ಸೊ ನಾವು ಬಿಡಲ್ಲ, ನಾವು ಎಷ್ಟು ಸ್ವಾರ್ಥಿಗಳು. ಸೊ ನಮ್ಮ ಬೌಂಡ್ರಿ ಒಳಗಡೆ ಬೇರೆವ್ನು ಬರಬಾರ್ದು, ಸೊ ನನ್ನ ಬೌಂಡ್ರಿ ಒಳಗಡೆ ಅವ್ನ ಕಾರ್ ಬರಬಾರ್ದು, ಅವ್ನ ಕಾಲಿಡಬಾರ್ದು, ಬೇರೆಯವ್ರು ಬಂದು ಡಿಸ್ಟರ್ಬ್ ಮಾಡಬಾರ್ದು.
ಹ್ಮ್ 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 ಈ ಥರ.
ಸೊ ಇಲ್ಲಿ ಸ್ವಾರ್ಥ ಇರುವಂಥದ್ದು.
ಹ್ಮ್
ಸೊ ಮತ್ತೊಂದು ನಾವು ತಿಳ್ಕೊಬೇಕಾಗಿರುವಂಥ ಒಂದು ಮುಖ್ಯ ವಿಚಾರ ಅಂತ ಹೇಳಿದ್ರೆ, ನೋಡಿ, ನಾವು ನಮ್ಮ ಮಕ್ಕಳನ್ನ ಚಿಕ್ಕದ್ರಿಂದ ಎಷ್ಟು ಚೆನ್ನಾಗಿ ಬೆಳೆಸ್ತೀವೋ, ಸೊ ಅದೇ ರೀತಿ ಈಗ ಹಸು ಆಗಲಿ, ಮೇಕೆಗಳಾಗಲಿ, ನಾಯಿಗಳಾಗಲಿ, ಅದರ ಏನು ಮರಿಗಳನ್ನ ಅಷ್ಟೂ ಪ್ರೀತಿಯಿಂದ ಅದು ಬೆಳೆಸ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲವೂ ಸೇಮೆ, ಅದ್ರ ಫೀಲಿಂಗು ಸೇಮೆ, ನಮ್ಮ ಫೀಲಿಂಗು ಸೇಮೆ.
ಹ್ಮ್ ಹ್ಮ್ ಹ್ಮ್
ನಾವೇನ್ ಮಾಡ್ತೀವಿ, ಮನುಷ್ಯನ ಫೀಲಿಂಗ್ ಮಾತ್ರ ದೊಡ್ಡದು. ಸೊ ಒಂದು ಲವ್ ಫೇಲರ್ ಆದ್ರೆ ಇವನು ಗೊಳೋ ಅಂತ ಅಳ್ತಾ ಇರ್ತಾನೆ.
ದೊಡ್ಡದು. ಹೌದು.
ಸೊ ಅಲ್ಲಿ ಹೋಗಿ ಪ್ರಾಣಿಗಳನ್ನ ಕೊಲೆ ಮಾಡ್ತಾನೆ.
ಹ್ಮ್
ಸೊ ನೋಡಿ, ಸತ್ತ ಮೇಲೆ ಎಲ್ಲ ಡೆಡ್ ಬಾಡಿ ತಾನೆ.
ಅಷ್ಟೆ, ಎಲ್ಲವೂ ಅಷ್ಟೆ.
ಈಗ ನೀವಾದ್ರೂ ನಾನಾದ್ರೂ ಯಾರೇ ಆದ್ರೂ ಡೆಡ್ ಬಾಡಿನೇ.
ಹ್ಮ್ ಹ್ಮ್
ಪ್ರಾಣಿಗಳು ಸತ್ತ ಮೇಲೆ ಅದು ಡೆಡ್ ಬಾಡಿನೇ. ಆ ಡೆಡ್ ಬಾಡಿನೂ ತಾನೇ ಕಟ್ ಮಾಡ್ಕೊಂಡು ಬೇಯಿಸಿ ತಿನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಏನು ಕೊಳ್ತೋಗ್ಬಾರ್ದು ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಒಂದು 2-3 ದಿನ ಎಲ್ಲ ಇಟ್ಬಿಟ್ಟು ಯಾವ ಬೇಕೋ ಆವಾಗೆಲ್ಲ ತೆಗೆದು. ಸೊ ಅಂದ್ರೆ ನೋಡಿ, ನಾವು ಅದರಲ್ಲೇ ಬಂದವರು. ಎಷ್ಟೋ ಸುಮಾರು ಒಂದು 35 ವರ್ಷ ಸರಿ ತಿಂದವನೇ ಕೊಡಗಿನಲ್ಲಿ, ನಿಮ್ಗೆ ಗೊತ್ತಲ್ವಾ.
ಹ್ಮ್ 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 ಹ್ಮ್
ಸೊ ಯಾವಾಗ ಆಧ್ಯಾತ್ಮಿಕ ಬಂದ್ವೋ, ಯಾವಾಗ ಗುರುಗಳು ಇದನ್ನೆಲ್ಲ ಹೇಳಿದ್ರು, ಸೊ ಅದು ಬಹಳ ನೋವು ಕೊಡ್ತಾ ಇದೆ.
ಹ್ಮ್
ಸೊ ತುಂಬಾ ದೊಡ್ಡ ತಪ್ಪು ಅದು ನಾವು ಮಾಡ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಾಗುತ್ತೆ ಅಂದ್ರೆ ಅದರ ಕರ್ಮ ನಾವು ತಗೊಳ್ತಾ ಇದ್ವಿ.
ಹ್ಮ್
ಈಗ ಪಾಪ ಒಂದು ಪ್ರಾಣಿ ಅದೊಂದು 10 ವರ್ಷ ಬದುಕುತ್ತೆ ಅಂತ ತಿಳ್ಕೊಳ್ಳಿ, ಒಂದು 5 ವರ್ಷ ಆಗಿರುತ್ತೆ, ಅದಕ್ಕೆ ನಾವು ಕಟ್ ಮಾಡಿ ಅದನ್ನು ತಿಂತೀವಿ.
ಹ್ಮ್ ಹ್ಮ್
ಉಳಿದ 5 ವರ್ಷ ಕರ್ಮ ನಾವು ತಗೊಬೇಕು.
<laughs> ಸೊ ಇದೆಲ್ಲ ಇದೆ.
ಯಾಕೆ ಬೇಕು ಇದೆಲ್ಲ? ಹೌದು. ಇವಾಗ ನೋಡಿ, ನಾವು ಈಗ ಮನೇಲಿ ಒಂದು ಹಂದಿ ಸಾಕೋದಾದ್ರೂ ಕೂಡ, ಈಗ ನಮ್ಮ ಕೊಡಗಿನಲ್ಲೇ ಏನು ಸೊ ಹಂದಿ ಸಾಕಣೆ ಸ್ವಲ್ಪ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮುದ್ದು ಮಾಡ್ತೀವಿ ಅದನ್ನು, ಎಷ್ಟು ಪ್ರೀತಿಯಿಂದ ಕಾಣ್ತೀವಿ. ಹಂದಿಂದಲೇ ಏನು ವಲಸೆ ಏನು ಅಂದ್ರೆ ನಾವು ಕೊಟ್ಟಿಗೆ ಇದು ಏನು ಅದ್ರದ್ದು ಗೂಡೆಲ್ಲ ಕಟ್ಟಿರ್ತೀವಲ್ಲ, ಸೊ ಹಂಗಾಗಿ ಅಂತ ಗಲೀಜೇನಿರಲ್ಲ.
ಹ್ಮ್ ಸೊ ಕೊಟ್ಟಿಗೆ ಗೂಡು. ಹ್ಮ್
ಸೊ ಅದನ್ನು ಕೂಡ ನಾವು ನಮ್ಮ ಮಕ್ಕಳ ಥರನೇ ಪ್ರೀತಿಯಿಂದ ಕಾಣ್ತೀವಿ. ಸೊ ಮುಂದೊಂದು ದಿನ ಅದನ್ನು ಕಡ್ದಾಕ್ತೀವಿ.
ಹ್ಮ್
ಸೊ ನಮ್ಮ ಮಕ್ಕಳನ್ನೂ ಅದೇ ರೀತಿ.
<laughs> ಇವೆಲ್ಲ ಅನುಭವ ಆಗುತ್ತೆ.
ಸೊ ಹಂಗಾಗಿ ಮನುಷ್ಯನಿಗೆ ಪ್ರಾಣಿಗಳಿಗಿಂತ ಕರ್ಮಗಳು ಮನುಷ್ಯನಿಗೆ ಜಾಸ್ತಿ ಜಾಸ್ತಿ ಆಗೋದು.
ಹ್ಮ್ ಜಾಸ್ತಿ ಇದೆ. ಈಗ ನೀವು ಹೇಳಿದ್ರಲ್ಲಿ ಕೆಲವೊಂದಷ್ಟು ವಿಚಾರಗಳು ನನಗೆ ತುಂಬಾ, ಅಂದರೆ ನಮ್ಮದು ಒಂದು ನಮ್ಮ ದೇಶ ಓಕೆ, ನಾನ್ ವೆಜ್ ಬೇಡ ಇವೆಲ್ಲ ನಾವು ಅನ್ಕೊಂತೀವಿ. ಹೊರಗಡೆ ಬೇರೆ ದೇಶಗಳಲ್ಲಿ ರೆಗ್ಯುಲರ್ ಆಗಿ non veg regular food daily, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಯಾಕಂದರೆ ನಮ್ಮಲ್ಲಿ ಕೂಡ ಸ್ವಲ್ಪ ದೊಡ್ಡ ದೊಡ್ಡವರು ಅವರು ಸ್ಪೀಚ್ ಕೊಟ್ಟಿದ್ದಾರೆ ಕೆಲವರು, ತುಂಬ ಸೆಲೆಬ್ರಿಟೀಸು, ಬಟ್ ಅವ್ರ ಹೆಸರು ಹೇಳೋದು ಬೇಡ. 3 time non veg, chicken, mutton ಇಂಥದ್ದೇ ಬೇಕು, ಬೆಳೆದಿದ್ದೇ ಹಂಗೆ. ಬಟ್ ಅವರು ತುಂಬ ದೊಡ್ಡ ಮಟ್ಟಕ್ಕೆ ನಮ್ಮ ರಾಜ್ಯದಲ್ಲಿ ಎಲ್ಲ ಗುರುತಿಸ್ಕೊಂಡಿದ್ದಾರೆ ಸೆಲೆಬ್ರಿಟೀಸು. ಸೊ ಈ ಒಂದು ವಿಚಾರದಲ್ಲಿ ಅವರು ಎಲ್ಲೋ ಒಂದು ರೀತಿ ನಾನ್ ವೆಜ್ನ ಪ್ರಮೋಷನ್ ಮಾಡ್ತಾರಾ ಅನ್ನೋ ಥರ ಕೆಲವೊಂದು ಅವರು ಹೇಳಿದಾಗ ಅವರು ಟೇಸ್ಟ್ ಆಗ್ಬೋದು, ಅವರು ಅದ್ರ ಬಗ್ಗೆ ಒಂದಷ್ಟು ಹೊಸದಾಗಿ ಅವ್ರ ಹೆಸರುಗಳಲ್ಲೇ
ಇರಲಿ, ತೊಂದರೆ ಇಲ್ಲ.
ಏನಾದರೂ ಓಪನ್ ಮಾಡಿಬಿಡೋದು, ಚಿಕನ್ ಅಂಗಡಿನೋ ಮಟನ್ ಅಂಗಡಿನೋ ಇಂಥವೆಲ್ಲನೂ ಇತ್ತು. ಬಟ್ ಈ ಅನುಭವ ಅವ್ರಿಗೆ ಗೊತ್ತಿಲ್ದಿರ ಸೊ ಅದಾಗಿರ್ಬೋದು ಮಿಸ್ಟೇಕು.
ನಾವು ಒಂದು ನಮಗೆ ಒಂದು ಏನು ಸ್ಪಿರಿಚುವಲ್ ಒಂದು ಇಂಟ್ರೆಸ್ಟ್ ಅಂತ ಹೇಳಿ ಬಂದಾಗ ನಾವು ಅದರೊಳಗಡೆ ಹೋದಾಗ ಸೊ ನಾವು ಈ ವಿಷಯ ತಿಳ್ಕೊಂಡ್ಮೇಲೆ ನಾವು ಇದನ್ನ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಸೊ ಅಲ್ಲಿವರೆಗೂ ನಾವು ಅದನ್ನ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ಕರ್ಮ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಹಳೆ ಜನ್ಮದ ಏನೋ ಆ ವಾಸನೆಗಳು ಹೆಂಗೆ ನಮ್ಮನ್ನ ಕವರ್ ಮಾಡೋದು ಗೊತ್ತಿಲ್ಲ.
ಹ್ಞೂ
ಸೊ ನಾವು ಏನಕ್ಕೆ ಹುಟ್ಟಿದೀವಿ ಅಂತ ಗೊತ್ತಿಲ್ಲ. ಸೊ ಸ್ವಾರ್ಥದಿಂದ ನಾವು ಬದುಕ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಇವಾಗ ಎಲ್ಲ ಜನಗಳು ಏನು ದುಡ್ಡಿನಿಂದ, ಸೊ ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ.
ಹೌದು, ದುಡ್ಡು ಬೇಕು.
ಸೊ ಇತ್ತೀಚೆಗೆ ಯಾವುದೋ ನ್ಯೂಸಲ್ಲಿ ನೋಡಿದೆ, ಒಂದು ಬಾಟ್ಲಿ ಸರಾಯಿಗೋಸ್ಕರ ಕೊಲೆ ಮಾಡಿದ್ದಾನೆ. ಸೊ ಇನ್ನೇನು ಮಾಡೋಣ?
ಹ್ಞೂ ಹ್ಞೂ ಮೊನ್ನೆ ಚಾಮರಾಜನಗರದಲ್ಲಿ ಒಂದು ಹುಲಿ, 4 ಅದರದ್ದು ಮರಿಗಳು, ಒಟ್ಟು 5 ಹುಲಿಗಳನ್ನ ಅದೊಂದು ಏನಂದ್ರೆ ಅದೊಂದು ಯಾವುದೋ ಅವ್ರದ್ದೊಂದು ಹಸು ಏನೋ ತಿಂದಿತ್ತು, ಅದ್ರಲ್ಲಿ ಮೇಲೆ ಪಾಯ್ಸನ್ ಏನೋ ಹಾಕ್ಬಿಟ್ಟಿದ್ದಾರೆ.
ಸೊ 100 ರೂಪಾಯಿಗೋಸ್ಕರ ಕೊಲೆ ನಡೀತಾ ಇದೆ. ಹಾ, ಸಾಯಿಸಿದ್ದಾರೆ
ಹಾಗಾಗಿ ಗೊತ್ತಿಲ್ದಿರ ಮತ್ತೆ ಇದೋಗಿ ಮತ್ತೆ ನೆಕ್ಸ್ಟ್ ಡೇ ಏನೋ ಏನೋ ಹಸು ಸತ್ತಿರೋ ಹಸುನ ತಿಂದಾಗ ಇವುಗಳು ಎಲ್ಲ ಸತ್ತೋಗಿರೋದು ದೊಡ್ಡ ನ್ಯೂಸ್ ಆಯಿತು. ಅಂದರೆ ಹುಲಿನ ರಕ್ಷಣೆ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟಲ್ಲಿದೆ ಸಮಾಜ. ಯಾಕಂದರೆ ಹುಲಿಗಳ ಸಂತತಿ ಕಡಿಮೆ ಆಗೈತೆ. ಸೊ ನಮ್ಮ ರಾಷ್ಟ್ರ ಪ್ರಾಣಿ ಅದು ಹುಲಿ, ರಾಷ್ಟ್ರೀಯ ಪ್ರಾಣಿ. ಸೊ ಅದನ್ನು ಕಾಪಾಡ್ಕೊಬೇಕಾಗಿರೋದು ನಮ್ಮ ಧರ್ಮ ಅಂತೇಳಿ ಕೆಲವೊಂದಾದರೆ, ಇನ್ನೊಂದು ರೀತಿಯಲ್ಲಿ ನೋಡೋಕೋದ್ರೆ ಹಸು ಕೂಡ ಅದು ಕೂಡ ಮುದ್ದದ್ದು. ಹಸುನ ಅಂದರೆ ಅದನ್ನು ತೊಗೊಂತು ಸಾಯಿಸ್ತು ಅಂದಾಗ, ಬಟ್ ಅದನ್ನು ಹಸು ತಿಂದೇ ಇದು ಬದುಕಬೇಕು. ನಾವಿಲ್ಲಿ ಯಾವುದ್ರ ಬಗ್ಗೆ ಅನುಕಂಪ ಕೊಡಬೇಕು?
ಅಂದ್ರೆ
ಇಲ್ಲಿ ಹುಲಿಗೆ ಬಂದು ಕ್ರೂರವಾಗಿರುತ್ತೆ, ಮನುಷ್ಯ ಸಿಕ್ಕಿದ್ರು ತಿಂದಾಕ್ತದೆ, ಹಸು ಸಿಕ್ಕಿದ್ರು ತಿಂದಾಕ್ತದೆ, ಅದಕ್ಕೆ ನಾನ್ ವೆಜ್ಜೇ ಬೇಕು. ಬಟ್ ಇಲ್ಲಿ ನಮಗೆ ಒಂದು ಕಡೆ ಕರುಣೆ ತೋರಿಸ್ತಾ ಇರ್ತೀವಿ, ಅದು ಏನು ಕ್ರೂರ ಪ್ರಾಣಿಗೆ. ಇನ್ನೊಂದು ಕಡೆ ನಮಗೆ ಅನಿಸುತ್ತೆ ಇಲ್ಲಿ ಯಾವುದಾದ್ರೂ ಒಂದು ಪ್ರಾಣಿ ಹುಲಿ ಏನಾನ ಬಂದರೆ ಮನುಷ್ಯನ ತಿಂದಾಕ್ಬಿಡುತ್ತೆ, ಸಾಯಿಸಿ ಅನ್ನೋ ಥರನೇ ಇರ್ತದೆ. ಹುಲಿಗಳಿದ್ರೆ ಮನುಷ್ಯನಿಗೂ ಕಷ್ಟನೇ ಅನ್ನೋದು ಒಂದು. ಬಟ್ ಇಲ್ಲಿ ಬೇರೆ ರೀತಿಯಲ್ಲಿ ನೋಡೋಕ್ಕೋದ್ರೆ ಅದು ರಕ್ಷಣೆ ಆಗಬೇಕು. ಯಾವುದನ್ನು ಒಪ್ಪೋದು ಯಾವುದನ್ನು ಬಿಡೋದು ಕನ್ಫ್ಯೂಸ್ ಆಗುತ್ತೆ ಒಂದೊಂದ್ಸಲ.
ಇಲ್ಲ, ಒಂದು ಇವಾಗ ನೋಡಿ, ಈಗ ಪ್ರಾಣಿಗಳಿಗಿಂತ ಬುದ್ಧಿ ಮನುಷ್ಯನಿಗಿದೆ ಅಲ್ವಾ?
ಹಾಂ
ಸೊ ಅದು ಅದರದೇ ಆದಂತ ಒಂದು ಸೈಕಲ್ ಅಲ್ಲಿ ಅದು ಬದುಕ್ತಾ ಇದೆ.
ಹ್ಞೂ
ಸೊ ಹಂಗಾಗಿ ನಾವು ಅದನ್ನ ಏನು ನಮ್ಗೆ ಮನುಷ್ಯನಿಗೆ ಕಂಪೇರ್ ಮಾಡೋದು ಬೇಕಾಗಿಲ್ಲ.
ಹ್ಞೂ
ಸೊ ಒಂದು, ಎರಡನೇದಾಗಿ ನಾವು ಇಷ್ಟೇ ತಿಳ್ಕೊಂಡ್ರೆ ಸಾಕು. ಇನ್ನೊಂದು, ಅದು ಏನು ಸುಮ್ಮನೆ ಬಂದು ನಮ್ಮನ್ನ ಅಟ್ಯಾಕ್ ಮಾಡಲ್ಲ.
ಹ್ಞೂ
ಸೊ ಅದಿರೋ ಜಾಗಕ್ಕೆ ಹೋಗಿ ನಾವು ಅದನ್ನ ತೊಂದರೆ ಕೊಡೋಕೆ ಹೋಗೋತ್ತಿಗೆ ಅದು ಇನ್ನೊಂದು, ಈಗ ಕಾಡಲ್ಲಿ ಫುಡ್ ಸಿಕ್ಕದಿದ್ದಾಗ ಅದು ನಾಡಿಗೆ ಬರ್ತಾ ಇದೆ. ಸೊ ಕಾಡನ್ನು ಹಾಳು ಮಾಡಿದ್ದು ಯಾರು?
ಹೌದು.
ಮನುಷ್ಯನ ಮಾಡಿದ್ದು.
ಹ್ಞೂ ಹ್ಞೂ
ಸೊ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಕಾಡನ್ನು ಹಾಳು ಮಾಡಿದ್ರಿಂದ ಕಾಡಿನ ಪ್ರಾಣಿಗಳು ನಾಡಿಗೆ ಬರ್ತಾ ಇದೆ.
ಹ್ಞೂ
ಸೊ ಇಷ್ಟೇ ಆಗ್ತಾ ಇರುವಂಥದ್ದು. ಸೊ ಇಲ್ಲಾಂತಂದ್ರೆ ಅದು ಏರಿಯಾದಲ್ಲಿ ಅದು ಆರಾಮಾಗಿ ಅದು ಬದುಕ್ತಾ ಇರುತ್ತೆ.
ಕಾಡು ಕಡಿಮೆ ಆಯ್ತೈತೆ.
ಕಾಡು ಕಡಿಮೆ ಆಗ್ತಾ ಇದೆ. ಸೊ ಅದೇ ಆಗ್ತಾ ಇರೋದು.
ಯಾಕಂದರೆ ಇಲ್ಲಿ ಸಿಟಿಗಳು ಬೆಳೀತಾ ಇದ್ದಾವೆ.
ಸೊ ವೀಕ್ಷಕರೇ, ಇದರಲ್ಲಿ ಕೆಲವೊಂದಷ್ಟು ನಮಗೆ ಕನ್ಫ್ಯೂಸ್ ಆಗ್ಬೋದು, ಯಾವ್ದು ಸತ್ಯ, ಅಂದರೆ ಯಾವ್ದು ರೈಟ್, ಯಾವ್ದು ರಾಂಗ್. ಈಗ ನಾನ್ ವೆಜ್ ತಿನ್ನೋದು ತಪ್ಪಾ ಪ್ರಶ್ನೆ ಹಾಕ್ಕೊಬೇಕು, ಇಲ್ಲ ನಾನ್ ವೆಜ್ ತಿಂದ್ರೇ ಇಲ್ಲಿ ಕೆಲವೊಂದು ಬದುಕು ಜೀವನ ಕಟ್ಕೊಂಡೈತೆ. ಸೊ ಇದರಲ್ಲಿ ಒಂದಷ್ಟು ಪ್ರಾಣಿಗಳನ್ನ ಸಾಕೋದೇ ಮಾರಾಟಕ್ಕೆ ರೈತರು, ಈಗ ಕುರಿ, ಕೋಳಿ, ಮೇಕೆ ಇವುಗಳನ್ನೆಲ್ಲ ಏನಂದರೆ ಅವ್ರ ಉದ್ದೇಶನೇ ಸೊ ಇದನ್ನು ಸ್ವಲ್ಪ ಸಾಕಬೇಕು, ಅದಾದಮೇಲೆ ಮಾರಬೇಕು, ಅದರಲ್ಲಿ ಬರೋ ದುಡ್ಡಲ್ಲಿ ಇವರು ಜೀವನ ಮಾಡಬೇಕು. ವೃತ್ತಿನೇ ಆಗೋಗೈತೆ. ಇದರಲ್ಲಿ ನಾವು ಬರೀ ತಿನ್ನೋ ಆಹಾರನ ನಾವು ಒಂದು ಲೈನಲ್ಲಿ ನೋಡೋಕೆ ಹೋದರೆ ಯಾವ ಸರಿ ಯಾವ ತಪ್ಪು ಅನ್ನೋಕ್ಕೂ ಒಂದು ಪ್ರಶ್ನೆ, ಇದು ಬೇಡ ಅಂತ ನಾವು ಹೇಳೋಕ್ಕೆ ಆಗಲ್ಲ. ಯಾಕಂದ್ರೆ ಒಂದಕ್ಕೊಂದು ಡಿಪೆಂಡ್ ಆಗೋಗೈತೆ.
ಇಲ್ಲ, ಒಂದು ಇವಾಗ ಏನು ಅಂತ ಹೇಳಿದ್ರೆ, ಇವಾಗ ನೋಡಿ, ನಿಮ್ಗೆ ಏನು ಲೈಫಲ್ಲಿ ಒಂದೇ ಜಾಬ್ ಮಾಡಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಸೊ ಬೇರೆ ಬೇರೆ ಏನು ಆಪ್ಷನ್ಗಳಿದೆ, ಸೊ ಚೇಂಜ್ ಮಾಡ್ಕೊಬೋದು ಅಷ್ಟೇ.
ಇದಾವೆ, ಸೊ ಇದೊಂದು ಕನ್ಫ್ಯೂಸನ್ ಪ್ರಶ್ನೆ.
ಇಲ್ಲ, ಎರಡನೇದಾಗಿ ಇವಾಗ ಏನಾಗಿದೆ ಅಂತಂದ್ರೆ, ಇವಾಗ ನಾನ್ ವೆಜ್ ಬಗ್ಗೆ ನಾವು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ ನೀವು ಹೇಳ್ದಂಗೆ. ಸೊ ಯಾಕಂತಂದ್ರೆ ತಿನ್ನೋರು ಸಂಖ್ಯೆ ಅಧಿಕವಾಗಿದೆ, ಬಟ್ ಅದೇ
ಜಾಸ್ತಿ ಆಗಿದೆ. ಅದನ್ನ ಪ್ರಮೋಷನ್ ಚೆನ್ನಾಗಿ ಆಗ್ತಾ ಇದೆ.
ಇನ್ನೂ ಒಂದು ಈಗ ನೋಡಿ, ಗೌರ್ಮೆಂಟ್ ಇದೆ ನೋಡಿ ಒಂದು ರೂಲ್ಸ್. ಸೊ ಅದು ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಳೋ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಈಗ ಕಾಡಿನ ಪ್ರಾಣಿಗಳನ್ನ ಸಾಯಿಸಬಾರ್ದಂತೆ, ಸೊ ನಾಡಿನ ಪ್ರಾಣಿಗಳನ್ನ ಸಾಯಿಸ್ಬೋದು, ಇದು ಗೌರ್ಮೆಂಟ್ ರೂಲ್ಸ್. ಇದು ಯಾಕೆ ಹಿಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಸೊ ಅದು ಹಂಗೇನೆ, ಯಾಕಂದ್ರೆ ಪ್ರಾಣಿ ಅಂದಮೇಲೆ ಮನುಷ್ಯನಿಗೆ ಈ ದೈವಗಳಾದ್ರೆ ಅದರಲ್ಲಿ ದೈವಕ್ಕೆ ಗೊತ್ತು, ಎಲ್ಲವೂ ಈಕ್ವಲ್, ಎಲ್ಲವೂ ನನ್ನ ಮಕ್ಕಳೇ.
ಎಲ್ಲ ಒಂದೇ ಅಲ್ವಾ, ಜೀವ ಅಂದ್ರೆ ಎಲ್ಲ ಒಂದೇ.
ಹಾಗಾಗಿ ಈ ಸಣ್ಣ ಜೀವಕ್ಕೂ ಬೆಲೆ ಇರುತ್ತೆ, ದೊಡ್ಡ ಜೀವಕ್ಕೂ ಬೆಲೆ ಇರುತ್ತೆ, ಸೇಮ್ ಈಕ್ವಲ್ ಆಗಿರುತ್ತೆ. ಇಲ್ಲಿ ಪ್ರಾಣಿಗಳನ್ನ, ಕೆಲವು ಪ್ರಾಣಿಗಳನ್ನ ಕುರಿ, ಕೋಳಿ ಇವೆಲ್ಲ ಬಂದು ತುಂಬ ಅಮಾಯಕ ಪ್ರಾಣಿಗಳು ಅಂತ ನಮಗೆ ಕಾಣಿಸುತ್ತೆ. ಯಾಕಂದ್ರೆ ಅವುಗಳ ಸಾವಕ್ಕೆ ಬೆಲೆನೇ ಇರೋದಿಲ್ಲ. ಅದೇ ಕೋಳಿ ಜೊತೆ ಕೋಳಿ ಒಂದು ಬಿಟ್ಟು ಕಾಡು ಕೋಳಿ ಏನಾದರೂ ಅದರದ್ದೊಂದು ಪುಕ್ಕ ತಗೊಂಬಂದ್ರು ಕೇಸ್ ಹಾಕ್ತಾರೆ.
ಹೌದೌದು. ಸೊ ನೀವು ಹೇಳ್ತೀವಿ ಆ ಪಾಯಿಂಟ್ ನೆನಪಾಗಿದ್ದು.
ಸೊ ಈ ಥರ ರೂಲ್ಸ್ ಇದೆ.
ಇವಾಗ ನೋಡಿ, ಬೇರೆ ಡೈಮೆನ್ಷನ್ ಇಂದ ಈ ಡೈಮೆನ್ಷನ್ ನೋಡೋತ್ತೀಗ ಇಲ್ಲಿರುವಂತಹ ಜೀವಜಾಲಗಳು, ಮನುಷ್ಯಗಳು ಪ್ರಾಣಿಗಳಿಗೆ ಎಲ್ಲದರ ಜೀವ ಒಂದೇ.
ಹ್ಮ್ ಹ್ಮ್
ಸೊ ಅವು ಅಲ್ಲಿಂದ ಕಾಣುವಂಥದ್ದು.
ಹ್ಮ್ ಹೌದು,
ಸೊ ಹಂಗಾಗಿ ದೇವರ ದೃಷ್ಟಿಯಲ್ಲಿ ಎಲ್ಲವೂ ಮಕ್ಕಳೇ.
ಎಲ್ಲವೂ ಒಂದೇ. ಬಟ್ ಇಲ್ಲಿ ನಮ್ಮ ಕಾನೂನಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ಇಲ್ಲಿ ಬದುಕೋಕ್ಕೋಸ್ಕರ ನಾವು ಮಾಡ್ಕೊಂಡಿರೋ ಚೌಕಟ್ಟು.
ಹೌದು.
ಸೊ ಆ ಚೌಕಟ್ಟಲ್ಲಿ ಇವಾಗ ಒಂದು ತಪ್ಪು ಅಂತ ಕಾಣಿಸುತ್ತೆ ಕಾನೂನು ಪ್ರಕಾರ, ಬಟ್ ಒರಿಜಿನಲ್ ನೋಡೋಕೆ ಹೋದ್ರೆ ಅದರಲ್ಲಿ ತಪ್ಪೇನಿಲ್ಲ ಅಂತ ನಾವು ಕಾಣಿಸುತ್ತೆ ನಮಗೆ. ಒಬ್ಬ ಏನೋ ಹಸಿವಾಗಿತ್ತು, ಒಂದು ಸ್ವಲ್ಪ ಹೊಟ್ಟೆ ಹಸಿವಾಗಿತ್ತು, ಏನೋ ಒಂದು ಸ್ವಲ್ಪ ಅಲ್ಲಿ ಊಟ ಅಲ್ಲಿ ಇದ್ದಿದ್ದು ತಗೊಂಬಿಟ್ನೆ, ಇಲ್ಲ ಎಲ್ಲೋ ಒಂದು ಅಂಗಡಿಯಲ್ಲೋ ಇನ್ನೊಂದ್ರಲ್ಲೋ ಎಲ್ಲೋ ಒಂದು ಕಡೆ ಗೊತ್ತಿಲ್ದಿರ ಅದನ್ನು ನಾನು ಕದ್ಗಂಡೆ, ಕದ್ದಿದ್ದು ಏನಕ್ಕೆ? ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ. ಅದು ದೈವದ ರೂಪದಲ್ಲಿ ಇದು ಸರಿ, ನೀನು ಹೊಟ್ಟೆ ತುಂಬಿಸ್ಕೊಂಡಿದ್ಯಾ, ಬಟ್ ಕಾನೂನು ಹಂಗೆ ಬರೋದಿಲ್ಲ, ಕದ್ದಿದ್ಯಾ ನಿನಗೆ ಅದು ನೀನು ತಪ್ಪು ಮಾಡಿದ್ಯಾ, ಶಿಕ್ಷೆ ಅನುಭವಿಸು.
ಅಷ್ಟೇ ಅಷ್ಟೇ.
ಸೊ ಇವೆಲ್ಲ ತುಂಬ ಕನ್ಫ್ಯೂಷನ್ಸ್ ಇದೆ, ಎರಡೂ ಮ್ಯಾಚ್ ಮಾಡೋಕ್ಕಾಗಲ್ಲ.
ಸೊ ಇನ್ನೊಂದು ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ಇದು ಅವ್ರಿಗೆ ಬಿಟ್ಬಿಡ್ಬೇಕು. ಸೊ ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂಥ ಸ್ವಾತಂತ್ರ್ಯ ಇದೆ ಅಲ್ವಾ. ಸೊ ಮತ್ತೊಬ್ಬರ ಸ್ವಾತಂತ್ರ್ಯ ನಾವು ಕಿತ್ಕೊಳ್ಳೋಕ್ಕಾಗಲ್ಲ.
ಹೌದು.
ಇವಾಗ ನೋಡಿ, ಇವಾಗ ನಾನು ಸ್ಪಿರಿಚುವಲಿ ಬಂದಿರೋದು ನನ್ನ ಇಂಟ್ರೆಸ್ಟಿನಿಂದ. ಸೊ ನನಗೆ ಅಥವಾ ಪೂರ್ವಜನ್ಮದ ಯಾವುದೋ ಒಂದು ಲಿಂಕ್ನಿಂದ ನಾನು ಬಂದಿರ್ತೀನಿ.
ಹ್ಮ್ ಹ್ಮ್ ಎಲ್ಲರೂ ಸ್ಪಿರಿಚುವಲ್ ಲೈನಲ್ಲಿ ಬರೋಕ್ಕಾಗಲ್ಲ, ಕೆಲವರು ಅಷ್ಟೇ ಬರ್ತಾರೆ.
ಎಲ್ಲರೂ ಬರೋಕ್ಕಾಗಲ್ಲ.
ಸೊ ಅವ್ರಿಗಷ್ಟೇ ಅದು ಸೂಕ್ತ.
ತುಂಬಾ ಜನ ಬಂದು ಇಣಿಕೆ ನೋಡಿ ಹೋಗ್ತಾರೆ, ತುಂಬಾ ಜನ ಟೆಸ್ಟ್ ಮಾಡ್ಲಿಕ್ಕೋಸ್ಕರ ಬರ್ತಾರೆ.
ಹ್ಮ್
ಸೊ ತುಂಬಾ ಜನ ಏನೋ ಆ ಲಿಂಕ್ನಿಂದ ಬರ್ತಾರೆ.
ಹ್ಮ್
ಸೊ ಹಂಗಾಗಿ ಎಲ್ರಿಗೂ ಇದು ಆಗಲ್ಲ. ಬಟ್ ಬಂದು ಒಳಗಡೆ ಹೋದ್ಮೇಲೆ ಇವಾಗ ನೀವು ಸಮುದ್ರದ ಒಳಗಡೆ ಹೋಗ್ತಾ ಇದ್ದಂಗೆ ಅದ್ರ ಒಳಗಡೆ ಏನೇನಿದೆ ಅಂತೇಳಿ ಗೊತ್ತಾಗುವಂಥದ್ದು.
ಹ್ಮ್ ಹೌದು, ಮೇಲೆ ಹಂಗೆ.
ಈ ಸ್ಪಿರಿಚುವಲ್ ಆಧ್ಯಾತ್ಮ ಅನ್ನೋದು ಒಂದು ದೊಡ್ಡ ಸಮುದ್ರ ಅದು. ಸೊ ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗಲ್ಲ. ಅದರ ಎಷ್ಟು ನೀವು ಡೀಪಾಗಿ ಹೋಗ್ತೀರಾ ಅದು ರಹಸ್ಯಗಳು ಹೊರಗಡೆ ಏನು ದೊಡ್ಡದಾಗ್ತಾ ಹೋಗುತ್ತೆ.
ಸಿಗ್ತಾ ಹೋಗುತ್ತೆ,
ಸೊ ಬ್ರಹ್ಮಾಂಡದ ರಹಸ್ಯ ಅಂದ್ರೆ ಅದು.
<laughs> ಸೊ ವೀಕ್ಷಕರೇ, ಈಗ ಏನಂದರೆ ಈ ಸ್ಪಿರಿಚುವಲ್ ಲೈನಲ್ಲಿ ಎಲ್ಲರೂ ಬರೋಕ್ಕಾಗಲ್ಲ. ಅದು ಕ್ಲಿಯರಿಟಿ ನಮಗೆ ಅನಿಲ್ ಅವರು ಕೊಟ್ಟಿದ್ದಾರೆ. ಇದಕ್ಕೆ ಮೊದಲು ಬೇರೆಯವರು ಈ ಮಾತು ಹೇಳ್ತಾರೆ. ಯಾಕಂದರೆ ಈ ಸಮಾಜದಲ್ಲಿ ಎಲ್ಲರೂ ಒಂದು ಲೈನಲ್ಲಿ ಒಂದು ಚೌಕಟ್ಟಲ್ಲಿ ಬದುಕ್ತಾ ಇದ್ದೀವಿ. ಒಂದಕ್ಕೊಂದು ಎಲ್ಲ ಒಂದು ರೂಲ್ಸು, ಕಾನೂನು ಇವೆಲ್ಲ ನಾವು ಇಟ್ಕೊಂಡಿರ್ತೀವಿ. ಅದು ಬಿಟ್ಟು ನಾವು ಹೊರಗಡೆ ಏನಾದ್ರು ಮಾಡ್ತೀವಿ ಅಂದ್ರೆ ಈ ಸಮಾಜದ ದೃಷ್ಟಿಯಿಂದ ಅದು ತಪ್ಪು ಕಾಣಿಸುತ್ತೆ. ಹಾಗಾಗಿ ಸ್ಪಿರಿಚುವಲ್ ಲೈನು ಈ ಸಮಾಜನ ಬಿಟ್ಟು ಹೊರಗಡೆ ಹೋಗುತ್ತೆ. ಅದರಲ್ಲಿ ದೈವದ ಕನೆಕ್ಷನ್ ಬರುತ್ತೆ, ಅದೇ ಬೇರೆ ಪರ್ಸ್ನಲಾಗಿ ಹೋಗುತ್ತೆ. ಯಾಕಂದರೆ ಈ ಕಾನೂನು ಚೌಕಟ್ಟು ಇವೆಲ್ಲ ಏನೂ ಕೂಡ ಸ್ಪಿರಿಚುವಲ್ ಲೈನಲ್ಲಿ ಕಾಣಿಸಲ್ಲ. ಸೊ ಹಾಗಾಗಿ ಇದು ಈ ಲೈನೇ ತುಂಬ ಟಫು. ಬಟ್ ಇದರಲ್ಲಿ ಬಂದಾದಮೇಲೆ ಅವ್ರ ಜೀವನ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ. ಈ ಸಮಾಜಕ್ಕಿಂತ ಹೊರಗಡೆ ಹೊಟ್ಬಿಡ್ತಾರೆ ಅವರು. ಜನನೂ ಬೇಡ, ಸಹವಾಸನೂ ಬೇಡ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಕೆಲವರು ಮಾತ್ರನೇ ಆಧ್ಯಾತ್ಮದ ಲೈನಲ್ಲಿ ಸಾಧನೆ ಮಾಡ್ತಾರೆ, ಎಲ್ಲರೂ ಮಾಡೋಕ್ಕಾಗಲ್ಲ. ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅನಿಲ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.